ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಇತಿಹಾಸ ಪ್ರಸಿದ್ಧಿಯುಳ್ಳ ಹೊಸಕೋಟೆ ನಗರ ಶ್ರೀ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಮ್ಮ ದೇವಿ ಕರಗ ಮಹೋತ್ಸವ ಶುಭಾಶಯಗಳು ತಿಳಿಸುತ್ತೇನೆ. ಹಬ್ಬದ ಸಮಸ್ತ ನಾಗರಿಕರಿಗೂ ಸುಖ ಮತ್ತು ಸಮೃದ್ಧಿ ತರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹೊಸಕೋಟೆ ನಗರಸಭೆ ಹೊಸಕೋಟೆ ಇಪ್ಪತ್ತೈದು ಇಪ್ಪತ್ತಾರ ಸಾಲಿನ ಆರ್ಥಿಕ ವರ್ಷ ಆಯವ್ಯಯ ಕೌನ್ಸಿಲ್ ಮಂಡಳಿ ಮುಂದೆ ಮಂಡಿಸಲು ಅನುವು ಮಾಡಿಕೊಟ್ಟ ಅಧ್ಯಕ್ಷರಿಗೆ ಧನ್ಯವಾದಗಳು. ಮುಂದಿನ ವರ್ಷ ಹೊಸಕೋಟೆ ನಗರಸಭೆಯ ಆಯವ್ಯಯ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಮತ್ತು ಎಂ ಟಿ ಬಿ ನಾಗರಾಜಣ್ಣನವರು ಹಾಗೂ ಮಾನ್ಯ ಶಾಸಕರು, ಸಂಸದರು, ಇಪ್ಪತ್ತೊಂದನೇ ವಾರ್ಡ್ ಕನಕನಗರದ ಜನಗಳ ಆಶೀರ್ವಾದದೊಂದಿಗೆ ಮಂಡಿಸಲು ಇಚ್ಛಿಸುತ್ತೇನೆ. ಅನಿರೀಕ್ಷಿತ ಆದಾಯ ಆಸ್ತಿ ತೆರಿಗೆ, ಜಾಹೀರಾತು ತೆರಿಗೆ, ಉದ್ಯಮಿ ತೆರಿಗೆ ಮತ್ತು ಇತರ ಶುಲ್ಕಗಳಿಂದ ಹದಿನೈದು ಕೋಟಿ ನಲವತ್ನಾಲ್ಕು ಲಕ್ಷ, ನೀರಿನ ತೆರಿಗೆ ಮುಖಾಂತರ ಐವತ್ತು ಲಕ್ಷ, ಮಳಿಗೆ ಬಾಡಿಗೆಗಳು ಐವತ್ತು ಲಕ್ಷ, ಕೇಂದ್ರ ಸರ್ಕಾರದಿಂದ ಐದು ಕೋಟಿ ಇಪ್ಪತ್ತೆರಡು ಲಕ್ಷ, ರಾಜ್ಯ ಸರ್ಕಾರದಿಂದ ಇಪ್ಪತ್ತೊಂದು ಕೋಟಿ ಮೂವತ್ತೊಂದು ಲಕ್ಷಗಳು ಮೀಸಲಾಗಿದ್ದು, ಕಳೆದ ಸಾಲಿನ ಉಳಿಕೆ ಏಳು ಕೋಟಿ ಎಪ್ಪತ್ಮೂರು ಲಕ್ಷಗಳು ಒಳಗೊಂಡಂತೆ ಒಟ್ಟು ಐವತ್ತು ಕೋಟಿ ಎಪ್ಪತ್ತು ಲಕ್ಷ ಹಣಕಾಸು ಲಭ್ಯವಿದ್ದು ಅಂದಾಜು ಲಾಗಿದೆ. ಲಭ್ಯವಿರುವ ಒಟ್ಟು ಐವತ್ತು ಕೋಟಿ ಎಪ್ಪತ್ತು ಲಕ್ಷ ಮೊತ್ತವನ್ನು ನಿರೀಕ್ಷಿಸಲು ಬಯಸುತ್ತೇವೆ. ಕಚೇರಿ ಆಡಳಿತ ಮತ್ತು ನಿರ್ವಹಣೆ ಕೌನ್ಸಿಲ್ ಮಂಡಳಿ ವೆಚ್ಚ ರು ಎರಡು ಕೋಟಿ ಏಳು ಲಕ್ಷ. ಅಧಿಕಾರ ಮತ್ತು ನೌಕರರ ವೇತನ ಭತ್ಯೆ ಐದು ಕೋಟಿ ತೊಂಬತ್ತೈದು ಲಕ್ಷ. ಕಲ್ಯಾಣ ಕಾರ್ಯಕ್ರಮಗಳಿಗೆ ಎಂಬತ್ತೇಳು ಲಕ್ಷ ಎಂಬತ್ತೊಂದು ಸಾವಿರ. ನೀರು ಸರಬರಾಜು ನಿರ್ವಹಣೆ ಮತ್ತು ಕಾಮಗಾರಿ ಎಂಟು ಕೋಟಿ ಇಪ್ಪತ್ತು ಲಕ್ಷ. ಬೀದಿ ದೀಪ ನಿರ್ವಹಣೆಗೆ ಮೂರು ಕೋಟಿ ಎಂಬತ್ತಾರು ಲಕ್ಷ. ಘನತ್ಯಾಜ್ಯ ನಿವಾರಣೆಗೆ ಆರು ಕೋಟಿ ತೊಂಬತ್ತೈದು ಲಕ್ಷ. ರಸ್ತೆ ಅಭಿವೃದ್ಧಿ ಐದು ಕೋಟಿ ಐದು ಲಕ್ಷ. ಚರಂಡಿ ಮತ್ತು ಚರಂಡಿ ರಾಜಕಾಲುವೆ ಕಾಮಗಾರಿಗಳಿಗೆ ಐದು ಕೋಟಿ ಒಂಬತ್ತು ಲಕ್ಷ. ಇತರ ನಗರ ಇತರ ಸೌಲಭ್ಯ ಕಾಮಗಾರಿಗೆ ಐದು ಕೋಟಿ ತೊಂಬತ್ತೊಂದು ಲಕ್ಷ. ಅಸಾಧಾರಣ ವಸತಿ ತೆರಿಗೆ ಮತ್ತು ಕರಗಳ ಐದು ಕೋಟಿ ನಲವತ್ತೈದು ಲಕ್ಷ. ಒಟ್ಟು ನಲವತ್ತೊಂಬತ್ತು ಲಕ್ಷ ನಲವತ್ತೊಂಬತ್ತು ಕೋಟಿ ನಲವತ್ತು ಲಕ್ಷ ವೆಚ್ಚದಲ್ಲಿ ಅಂದಾಜಿಸಲಾಗಿದೆ. ಅಂದಾಜಿನ ವೆಚ್ಚಗಳು ಹಾಗೂ ಯೋಜನೆಗಳ ಪ್ರಮುಖ ಅಂಶಗಳು: ಸಾರ್ವಜನಿಕರ ಆರೋಗ್ಯ ಮತ್ತು ಹಿತದೃಷ್ಟಿಯಿಂದ ಉದ್ಯಾನವನ ಹಾಗೂ ಅಭಿವೃದ್ಧಿ, ಮಕ್ಕಳ ಆಟಿಕೆ ಹಾಗೂ ವ್ಯಾಯಾಮ ಪರೀಕ್ಷೆಗಳನ್ನು ಅಳವಡಿಸುವುದು ಮೂವತ್ತು ಲಕ್ಷ. ನಗರಸಭೆ ನೂತನ ಕಚೇರಿ ಕಟ್ಟಡದ ನಿರ್ಮಾಣ ಮತ್ತು ಒಂದನೇ ಹಂತ ಕಂದಾಯ ಶಾಖೆ ಹಳೆಯ ದಾಖಲೆಗಳನ್ನು ಗಣೀಕರಣಗೊಳಿಸುವುದು ಹತ್ತು ಲಕ್ಷ. ಜಿಲ್ಲಾ ಹಂತದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಸ್ಥಾಪನೆಗೆ ನಗರಸಭೆ ವತಿಯಿಂದ ಐದು ಲಕ್ಷ. ಬೀದಿ ನಾಯಿಗಳು ಸಂತಾನ ಹರಣಕ್ಕೆ ಐದು ಹದಿನೈದು ಲಕ್ಷ. ಪೌರ ಕಾರ್ಮಿಕರ ದಿನಾಚರಣೆಗೆ ಐದು ಲಕ್ಷ. ಸಾರ್ವಜನಿಕರ ನಗರಸಭೆ ತೆರಿಗೆ ಮತ್ತು ಶುಲ್ಕಗಳನ್ನು ಡಿಜಿಟಲ್ ಗೊಳಿಸುವುದು, ನಗದು ರಹಿತ ತೆರಿಗೆ ಮತ್ತು ಸೌಲಭ್ಯಗಳು ಕಲ್ಪಿಸುವುದು, ಪ್ರಮುಖ ರಸ್ತೆ, ಪಾದಚಾರಿ ರಸ್ತೆಗಳನ್ನು ಒತ್ತುವರಿ ತೆರವು ಮತ್ತು ಅಭಿವೃದ್ಧಿ, ಸ್ವಚ್ಛತೆ, ಪ್ಲಾಸ್ಟಿಕ್ ನಿಷೇಧ ಹಾಗೂ ಇನ್ನಿತರ ಆರೋಗ್ಯ ಕಾರ್ಯಕ್ರಮಗಳ ಬಗ್ಗೆ ಅರಿವು ಅರಿವು ಮೂಡಿಸುವುದು ಎರಡು ಲಕ್ಷ.
ಘನತ್ಯಾಜ್ಯ ನಿರ್ಮಾಣ ಘಟಕ ಹಾಗೂ ಕಲಿಕಾ ಕೇಂದ್ರ ಉದ್ಘಾಟನೆ. ಎಲ್ಲಾ ಅಂಗಡಿ ವ್ಯಾಪಾರ ಕೇಂದ್ರಗಳನ್ನು ವ್ಯಾಪಾರ ವ್ಯಾಪಾರ ಪರವಾನಗಿ ಪಡೆಯಲು ಹಾಗೂ ಎ ಮತ್ತು ಬಿ ಖಾತೆ ಅದಾಲತ್ ಕಾರ್ಯಕ್ರಮ ಕೈಗೊಳ್ಳುವುದು. ಪರಿಶಿಷ್ಟ ಜಾತಿ, ಪಂಗಡ, ಇತರ ಜನ, ಬಡ ಜನ ಹಾಗೂ ವಿಕಲಚೇತನ ಕಲ್ಯಾಣಕ್ಕೆ ಎಂಬತ್ತೇಳು ಲಕ್ಷ ಎಂಬತ್ತೊಂದು ಸಾವಿರ. ನೀರು ಶೇಖರಣೆ ನೀರು ಶೇಖರಣೆ ಟ್ಯಾಂಕ್ಗಳನ್ನು ಶುದ್ಧೀಕರಿಸುವುದು. ಕುಡಿಯುವ ನೀರು ಪರೀಕ್ಷೆಗೆ ಕ್ರಮ. ಪ್ರತಿ ನೌಕರಿ ಕಂಪ್ಯೂಟರ್ ಸೌಲಭ್ಯ ಕಲ್ಪಿಸಿ ಇ ಆಫೀಸ್ ಕಡತ ನಿರ್ವಹಣೆ ಕೊಡುವುದು. ಈ ಎಲ್ಲಾ ನಾಗರಿಕ ಸೌಲಭ್ಯಗಳನ್ನು ಕಲ್ಪಿಸಿ ಒಂದು ಕೋಟಿ ಮೂವತ್ತು ಲಕ್ಷ ಉಳಿಸಿ ಆಯವ್ಯಯವನ್ನು ಕೌನ್ಸಿಲ್ ಮಂಡಳಿ ಮುಂದೆ ಮಂಡಿಸುವುದಾಗಿ ಮಂಡಿಸಿ ಸಭೆಯ ಎಲ್ಲಾ ಲೇಖನಕ್ಕೆ ಅನುಮತಿ ನೀಡಬೇಕೆಂದು ಕೋರುತ್ತೇನೆ.